ರಾಮದುರ್ಗ ಪುರಸಭೆಯ ಸಂಸ್ಕರಣಾ ಘಟಕಕ್ಕೆ ತಾವು ಆಗಮಿಸಿ ಇಲ್ಲೆಲ್ಲ ನೋಡಿದ್ರಿ. ನಿಮ್ಗೆ ಏನು ಮುಂಚೆ ನಮ್ಮ ಸಂಸ್ಕರಣಾ ಘಟಕ ಇತ್ತ, ಈಗ ಹಂಗಾಗೈತೆ ಅನ್ನೋದ್ರ ಬಗ್ಗೆ ನೀವೆಲ್ಲ ನೋಡಿದ್ರಿ. ಹಿಂಗಾಗಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಈ ಹೋದ ಜೂನ್ದಾಗ ನಾವು ಒಂದು 300 ಗಿಡಗಳ್ನ ಫಾರೆಸ್ಟ್ ಅವ್ರಿಗೊಂದು ಪತ್ರ ಕಳಿಸಿ ಅಲ್ಲಿದ್ದ 300 ಗಿಡಗಳನ್ನ ತಂದು ಇಲ್ಲೆಲ್ಲ ನಾವು ಹಚ್ಚಿದ್ದೀವಿ. ಅವೆಲ್ಲ ಸಕ್ಸಸ್ಫುಲ್ಲಾಗಿ 300 ಗಿಡಗಳು ಹತ್ತಿದಾವೆ. ಆಮೇಲೆ ನಮ್ಮ SWMDPR ಒಳಗೆ ಸೋಷಿಯಲ್ ಫಾರೆಸ್ಟ್ ಅಂಥೇಳಿ ಒಂದು ಅಮೌಂಟ್ ರಿಸರ್ವ್ ಮಾಡಿದ್ರೆ, ಅದನ್ನು ಸಹ ನಾವಿಲ್ಲಿ ಬಳಕೆ ಮಾಡ್ಕೊಂಡು ಒಂದಿಷ್ಟು ಗಿಡಗಳನ್ನ ಹಾಗೆ ಮತ್ತು ಈ ಹುಲ್ಲುಗಳನ್ನ ಹಚ್ಚಿ ಒಂದು ಗಾರ್ಡನ್ ಟೈಪ್ ಮಾಡಿದ್ವಿ. ನೀವು ನೋಡ್ಬೋದು, ಅಲ್ಲೇ ಫ್ರಂಟಿಗೆ ಬರುವಾಗ ಎಂಟ್ರೆನ್ಸಿಗೆ ಎಲ್ಲ ಅಂದ್ರೆ ಏನು ಈ ಘನತ್ಯಾಜ್ಯ ವಸ್ತು ವಿಲೇವಾರಿಯ ಕುರಿತು ನಾವು ಭಿತ್ತಿ ಚಿತ್ರಗಳನ್ನ ಬಿಡಿಸಿದ್ವಿ. ಮತ್ತು ಅಲ್ಲಿಂದ ಟೈಯರ್ ಹಾಗೂ ಏನು ನಮ್ಮ ಘನತ್ಯಾಜ್ಯ ವಸ್ತು ವಿಲೇವಾರಿ ವಾಹನಗಳಿಗೆ ಬರ್ತಕ್ಕಂತಹ ವೇಸ್ಟ್ ಟೈರ್ಗಳಿಂದ ಕುಂದ್ರಾಕ ಕುರ್ಚಿ ಮಾಡಿದ್ವಿ. ಮತ್ತು ಸಣ್ಣ ಹುಡುಗರಿಗೆ ಆಟ ಆಡಕ್ಕಂಥೇಳಿ ಅವುಗಳನ್ನ ಬಳಕೆ ಮಾಡ್ಕೊಂಡು ಒಂದು ವಾಹನ ಟೈಪ್ ಒಂದು ಅಂದ್ರೆ ಒಂದು ಆರ್ಟ್ ಮಾಡಿದ್ವಿ ಈ ವೇಸ್ಟ್ ಟೈರ್ಗಳಿಂದ. ಹಾಗೆ ನೀವು ಎಂಟ್ರೆನ್ಸಿಗೆ ಬರುವಾಗ ತೆಂಗಿನ ಗಿಡಗಳು ಈ ಸೈಡ್ ತೆಂಗಿನ ಗಿಡಗಳು ಹಚ್ಚಿದ್ವಿ, ಅದು ಸೈಡ್ ಸಹ ನಾವು ತೆಂಗಿನ ಗಿಡಗಳನ್ನ ಹಚ್ಚಿದ್ವಿ. ಯಾಕಂದ್ರೆ ಈ ಒಂದು ತೆಂಗಿನ ಗಿಡಗಳಲ್ಲಿದ್ದ ಮುಂದಿನ ಏನು 3 ಬೆಲ್ಟ್ ಲೇಯರ್ ಗಿಡಗಳನ್ನ ಹಚ್ಚಿದ್ವಿ. ಅವು ಒಂದು ಸ್ವಲ್ಪ ಅಟ್ರಾಕ್ಷನ್ ಆಗಲಿ ಅಂತೇಳಿ ಹಚ್ಚಿದ್ವಿ. ಆಮೇಲೆ ಎರಡು ನೀರಿನ ಇಲ್ಲಿ ಬೋರ್ ಇದೆ ನಮ್ಮದು. ಆ ಬೋರ್ಲಿಂದ ಏನಪ್ಪ ಅಂತಂದ್ರೆ ಎರಡು ಸಿಸ್ಟಮ್ ಕೊಡ್ಸಿವಿ. ಒಂದು ಅಲ್ಲೇ ಎಂಟ್ರೆನ್ಸಿಗೆ ಇಟ್ಟಿವಿ, ಆ ಗಾರ್ಡನ್ಗಳಿಗೆ ಗಿಡಗಳಿಗೆ ನೀರು ಹಾಕಕ್ಕಂತೇಳಿ. ಇನ್ನೊಂದು ಇಲ್ಲಿ ಒಂದು ಸಿಸ್ಟಮ್ ಕೊಡ್ಸಿದೀವಿ. ಇಲ್ಲಿ ಯಾಕಪ್ಪ ಅಂತಂದ್ರೆ ಏನು ಪ್ರತಿನಿತ್ಯ ಮನೆ ಮನೆಯಿಂದ ತ್ಯಾಜ್ಯವನ್ನು ನಾವು ಸಂಗ್ರಹಣೆ ಮಾಡ್ತೀವಿ. ಅದರಲ್ಲಿ ಬರ್ತಕ್ಕಂಥ ಹಸಿ ತ್ಯಾಜ್ಯವನ್ನು ನಾವು ಇಲ್ಲಿ ಎರೆಹುಳ ಗೊಬ್ಬರವನ್ನಾಗಿ ಮಾರ್ಪಡ್ಸಕ್ಕೆ ತಂದು ಇಲ್ಲಿ ಹಾಕ್ತೀವಿ. ಅಲ್ಲೇ ಅದಕ್ಕೆ ಏನಪ್ಪ ಅಂತ ನೀರಿನ ಅವಶ್ಯಕತೆನೂ ಇರ್ತೈತೆ. ಅದಕ್ಕೆ ನೀರು ಸಿಂಪಡ್ಸಕ್ಕೆ ನೀವು ನೋಡಿರ್ಬೋದು, ಇಲ್ಲೆಲ್ಲ ನಾವು ಪಿಟ್ಗಳಿಗೆ ನಮ್ಮ ಪರಿಸರ ಅಭಿಯಂತರರು ಅದನ್ನು ಇವನ್ನ ಕೊಡ್ಸಿದ್ದಾರೆ, ಸ್ಪ್ರಿಂಕ್ಲರ್ ಟೈಪ್. ಅದು ನೀರನ್ನು ಸಿಂಪಡಣೆ ಮಾಡ್ತೈತಿ. ಈಗ ಇದಕ್ಕತಿ ಅದ ತಾನಕ್ಕೆ ತಾನ ಸಿಂಪಡಣೆ ಮಾಡುವಂಥ ಒಂದು ವ್ಯವಸ್ಥೆನ ನಾವಿಲ್ಲಿ ಇಟ್ಟಿದ್ದೀವಿ. ಹಂಗೆ ಅಲ್ಲಿ ಮಷಿನ್ ಕೂರ್ಸಿದ್ದೀವಿ. ಅದು ಕನ್ವೇಯರ್ ಬೆಲ್ಟ್ ಬರ್ತಕ್ಕಂಥ ಏನು ಗೊಬ್ಬರ ಇರ್ತೈತಿ, ಅವುಗಳನ್ನ ಅದ್ರಾಗ ಸಾಣಿಸಿ ಪ್ಯೂರ್ ಗೊಬ್ಬರ ತೆಗಿತೀವಿ. ಉಳ್ದಿದ್ದನ್ನು ಇನ್ನರ್ಟನ್ನು ಸಪ್ರೇಟಾಗಿ ಇನ್ನರ್ಟ್ಸ್ ವೇಸ್ಟ್ ಬರ್ತೈತಿ. ಆಮೇಲೆ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ನಾವು ಸಪ್ರೇಟಾಗಿ ಕಲೆಕ್ಟ್ ಮಾಡಿ ಅದನ್ನು ಸಪ್ರೇಟಾಗಿ ವಿಲೇವಾರಿ ಮಾಡಿ ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡಾಕತ್ತೀವಿ. ನೀವು ನೋಡ್ಬೋದು, ಮೊದಲಿನಕ್ಕಿಂತ ನಮ್ಮ ಸೈಟ್ ಎಷ್ಟು ಅಂದ್ರೆ ನಿಮ್ಗೆ ಅಲ್ಲೇ ಎಂಟ್ರೆನ್ಸಿಂದ ಬರುವಾಗ ಗೊತ್ತಾಗ್ಬಿಡ್ತೈತಿ ಮೊದಲು ಹೆಂಗೆ ಇತ್ತು. ಇಲ್ಲಿ ಸತತವಾಗಿ ಪ್ರತಿನಿತ್ಯ ಇಲ್ಲಂದ್ರೂ 4ರಿಂದ 5 ಜನ ನಮ್ಮ ಈ ಸೈಟ್ನ್ಯಾಗ ಕೆಲಸ ಮಾಡುವಂಥ ಕಾರ್ಮಿಕರು ಅದಾರ, ಅಂದ್ರೆ ಪೌರ ಕಾರ್ಮಿಕರು, ಆಮೇಲೆ ವಾಹನ ಚಾಲಕರು ಅದಾರ. ಅವರು ತಮ್ಮ ತಮ್ಮ ತ್ಯಾಜ್ಯವನ್ನು ಸಹ ವಿಂಗಡಣೆ ಮಾಡಿ, ಹಸಿ ಕಸ, ಒಣ ಕಸ, ಪ್ಲಾಸ್ಟಿಕ್ ತ್ಯಾಜ್ಯ, ಇ ವೇಸ್ಟ್ ಇವುಗಳನ್ನು ವಿಂಗಡಣೆ ಮಾಡಿ ಇಲ್ಲಿ ತರುವಂಥ ಒಂದು ವ್ಯವಸ್ಥೆಯನ್ನು ಮಾಡಕತ್ತಾರ. ಅವ್ರು ಮೂಲದಲ್ಲೇ ಮಾಡ್ಕೊಂಡ್ ಬರ್ತಾರೆ. ಪ್ರತಿನಿತ್ಯ ನಮ್ಮ ಏನು ವಾಹನಗಳು ಬರ್ತಾವೋ ಅಲ್ಲಿಂದನ ಮೂಲದಲ್ಲೇ ಮನೆ ಮನೆ ಕಸವನ್ನು ಸಪ್ರೇಟಾಗಿ ಮಾಡ್ಕೊಂಡು ಈ ಒಂದು ಜಾಗಕ್ಕೆ ತರ್ತಾರೆ. ಇದು ಈ ಸೈಟ್ ಆಗ್ಬೇಕಾದ್ರೆ ಮುಖ್ಯ ಕಾರಣಪ್ಪ ಅಂತಂದ್ರೆ ನಮ್ಮ ಮುಖ್ಯಾಧಿಕಾರಿಗಳು. ಅವರು ಸ್ಟಾರ್ಟಿಂಗ್ಲಿದ್ದ ಬಂದು ನಮಗೆಲ್ಲ ಅದ್ರ ಬಗ್ಗೆ ಐಡಿಯಾ ಕೊಟ್ಟು ಈ ಎಲ್ಲ ಸೈಟ್ಗಳನ್ನ ಹಿಂಗೆ ಇಟ್ಕೋಬಾರ್ದು ಅಂತೇಳಿ ಅವ್ರು ಏನು ತಮ್ಮ ನಮಗೆ ಏನು ಹೆಲ್ಪ್ ಬೇಕಲ್ಲ, ಅದು ಹೆಲ್ಪ್ ನಮ್ಮ ಮುಖ್ಯಾಧಿಕಾರಿಗಳು ಆಯ್ಕೆ ಗುರುದಾರ್ ಸರ್ ಮಾಡಿದ್ದಾರೆ. ಅವ್ರಲಿದ್ದ ಇಷ್ಟೆಲ್ಲ ಸೈಟ್ ನಮ್ದು ಚೇಂಜಸ್ ಆಗಕ್ಕೆ ಕಾರಣ. ಆಮೇಲೆ ನಮ್ಮ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಸಾಹೇಬ್ ಬಂದರು. ಅವರು ಸಹ ಅವ್ರಿಗೆ ಅವರು ಒಂದೇ ಇದ್ರೊಳಗೆ ಕೆಲಸ ಮಾಡಿರ್ಕಿಲ್ಲ. ಅವ್ರಿಗೆ ಇರ್ತಕ್ಕಂಥ ಏನು ನಾಲೆಜ್ ಐತಿ ಅದನ್ನೆಲ್ಲ ಇಲ್ಲಿ ಬಳಕೆ ಮಾಡಿ ಒಂದು ನಮ್ದು ಸೈಟ್ ಸುಂದರವಾಗಿ ಕಾಣುವಂಗೆ ಮಾಡಿದ್ದಾರೆ. ಈಗ ಮತ್ತು ಮೊದಲಿನಕ್ಕಿಂತ ಈಗ ಮತ್ತೆ ಜಾಸ್ತಿ ಸ್ಟಾಫ್ ನಮಗೆ ಬಂದೈತಿ. ಇನ್ನೊಬ್ರು ನಮ್ಮ ಪ್ರಕಾಶ್ ಗೌಡ್ ಪಾಟೀಲ್ ಅಂತ ಬಂದಾರ, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್. ಆಮೇಲೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಏನೈತಪ್ಪ ಅಂದ್ರೆ ಈ ನಿಮ್ಗೆ ಗೊತ್ತಿರ್ಬೋದು, ಸಾಕಷ್ಟು ಸಾರಿ ಈ ಸೈಟನ್ನು ತೆರವುಗೊಳಿಸ್ಬೇಕು, ಇಲ್ಲಿದ್ದ ನಾವು ಚೇಂಜಸ್ ಮಾಡ್ಬೇಕಂತೇಳಿ ಬರ್ತಿದ್ದು. ಈಗ ಸಾಕಷ್ಟು ಜನ ಇದನ್ನು ಬಂದು ನೋಡಿ ಹೋಗುವಂಥ ಒಂದು ವಾತಾವರಣ ನಾವು ಸೃಷ್ಟಿ ಮಾಡೀವಿ. ಇದನ್ನು ಯಾರೂ ತೆಗಿಬೇಕನ್ನೋ ಮನಸ್ಸಿನಾಗ ಸತ್ಯಕ್ಕೆ ತೆಗಿಬಾರ್ದು, ಅಂದ್ರೆ ಅದ್ರ ಬಗ್ಗೆ ಅವ್ರ ಊಹೆ ಸತ್ಯಕ್ಕೆ ಮಾಡಬಾರ್ದು. ಅಷ್ಟು ಬದಲಾವಣೆ ನಾವು ಮಾಡಿದ್ವಿ. ತಾವು ಕೂಡ ಬಂದು ವೀಕ್ಷಣೆ ಮಾಡಿದ್ರಿ, ತಮಗೂ ಕೂಡ ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಈ ಸೈಟ್ ಬದಲಾವಣೆ ಆಗಿದ್ದ ಕಂಡು ಬಂದೈತಿ. ಹಂಗೆ ಏನು ನಮ್ಮ ಇರ್ತಕ್ಕಂಥ ಮಟೀರಿಯಲ್ಸ್ಗಳಿಂದ ನಾವು ಆರ್ಟ್ಗಳನ್ನ ಮಾಡಕತ್ತೀವಿ, ಬೇರೆ ಬೇರೆ ರೀತಿಯ ಆರ್ಟ್ಗಳು. ಈ ಟೈರ್ಗಳಿಂದ ಕುರ್ಚಿ ಆಗಲಿ, ಟೇಬಲ್ ಆಗಲಿ ಅವನ್ನೆಲ್ಲ ಮಾಡಿದ್ವಿ. ಇನ್ನು ಪ್ಲಾಸ್ಟಿಕ್ ಬಾಟಲ್ಸ್ಲಿಂದ ಇದನ್ನು ಗಿಡಗಳಿಗೆ ಸುತ್ತಲೂ ಪ್ಲಾಸ್ಟಿಕ್ ಬಾಟಲಿಂದ ಅವಕ್ಕೆ ಸುತ್ತಲೂ ಬಾರ್ಡರ್ ಟೈಪ್ ಮಾಡಕತ್ತೀವಿ.